ಹಾಯ್ ಹೆಲೋ ನಮಸ್ಕಾರ ರೀ, welcome to my new video. ಎಲ್ಲರೂ ಹೆಂಗಿದ್ದೀರಿ? I hope ನೀವೆಲ್ಲರೂ ಆರಾಮಿದ್ದೀರಿ ಅನ್ಕೊಂಡಿದ. I hope ನೀವೆಲ್ಲರೂ ಆರಾಮಿದ್ದೀರಿ ಅನ್ಕೊಂಡಿದ. ಸೊ ಫೈನಲಿ ಇವತ್ತ ಹೊಸ ವಿಡಿಯೋ ತೊಗೊಂಬಂದಿದ after 3 ತಿಂಗಳಾದ್ಮ್ಯಾಗ. ಬ್ಯಾಕ್ಗ್ರೌಂಡ್ ಹೆಂಗೆ ಕಾಣುತ್ತದಂದು ಕಮೆಂಟ್ ಮಾಡಿ ಹೇಳ್ರಿ. ಭಾಳ ಮಂದಿ ನನಗೆ ಕಮೆಂಟ್ ಮಾಡಿ ಕೇಳುತ್ತಿರು, ಯೂಟ್ಯೂಬ್ ಒಳಗಾಲಿ ಇನ್ಸ್ಟಾಗ್ರಾಮ್ ಒಳಗಾಲಿ, ಮತ್ತು ಯೂಟ್ಯೂಬ್ದಾಗ ಯಾಕೆ ವಿಡಿಯೋ ಮಾಡೋದು ಬಿಟ್ಟಿದ್ದೆಪ್ಪ, ವಿಡಿಯೋ ಯಾವಾಗ, ವಿಡಿಯೋ ಯಾವಾಗ, ವಿಡಿಯೋ ಯಾವಾಗ, ವಿಡಿಯೋ ಯಾವಾಗ, ವಿಡಿಯೋ ಯಾವಾಗ ಅಂದು ಎಲ್ಲರೂ ಮೆಸೇಜ್ ಮಾಡೇ ಮಾಡುತ್ತಿರು. ನಾನು ಮಾನಸಿಕಾಗಿ 3 ಬೀರ್ಳಿಸಿ ರಾತ್ರಿ ಚಂತನ ವಿಚಾರ ಮಾಡಿ ವಿಡಿಯೋ ಬಿಡ್ಲಿ ಬೇಡ ಬಿಡ್ಲಿ ಬೇಡ ಬಿಡ್ಲಿ ಬೇಡ ಅಂದು. ಸೊ ಫೈನಲಿ ಇವತ್ತ ವಿಡಿಯೋ ಸ್ಟಾರ್ಟ್ ಮಾಡುತ್ತಿದ್ದೆವು. ಬರ್ರಿ ಮತ್ತ ಎಲ್ಲರೂ ನನಗೆ ಮೆಸೇಜ್ ಅಲ್ಲಿ ಕಮೆಂಟ್ ಅಲ್ಲಿ ಎಲ್ಲಿ ಸಿಕ್ಕಲ್ಲಿ ಕೇಳೇ ಕೇಳ್ತಾರ ಒಂದು ಮಾತ, ದೋಸ್ತ ನಿನ್ನಂಗ ರಸಗುಲ್ಲ ಆದಂಗೆ ಬೆಳ್ಳಗೆ ಹೆಂಗೆ ಆಗ್ಬೇಕಪ್ಪ, ನಮಗೊಂದು ಜರ ಸೊಲ್ಯೂಷನ್ ಕೊಡು ಸೊಲ್ಯೂಷನ್ ಕೊಡು ಅಂತಾರ. ನೀ ಏನು ಯೂಸ್ ಮಾಡ್ತಿದ್ದಪ್ಪ, ಹಾಲು ಕುಡಿದು ಬೆಳೆದಿದ್ದೇನು, ಹಾಲಿಲ್ಲೇ ಮೈ ತಗೋತೇನು ಅಂತ ಎಲ್ಲರೂ ಕಮೆಂಟ್ ಮಾಡಿದ್ರು. ಮತ್ತು ನಾ ಎಲ್ಲರಿಗೇನು ಸಜೆಸ್ಟ್ ಮಾಡ್ತೀನಪ್ಪ ಅಂದ್ರೆ ಗೋರಿ ಕ್ರೀಮ್. ಎಸ್, ಇದು ಕ್ರೀಮ್ ಯಾರಿಗೆ ಗೊತ್ತಿಲ್ಲ ನಪ್ಲೇ ಇಲ್ಲ. ಯಾಕಂದ್ರೆ ಏರಿಯಾದಾಗ ಅರ್ಧ ಹುಡುಗಿಯರು ಹೆಂಗಪ್ಪ ಅಂದ್ರೆ ಅರ್ಧಕ್ಕರ್ಧ ಹುಡುಗಿಯರು ಗೋರಿ ಕ್ರೀಮ್ ಹಚ್ಕೊಂಡು ಫುಲ್ ಸ್ಮಾರ್ಟ್ ಬೆಂಕಿ ಬಬ್ಲಾದಿ ಕಾಣೋಗುತ್ತಾರ. ಹೆಂಗಪ್ಪ ಅಂದ್ರೆ ಪೈಲ ಹಿಂಗಿದ್ದರು, ಆದ್ರೆ ಈಗ ಹಿಂಗೆ ಕಾಣಿಸ್ತಾರ. ಎಸ್, ಅದು ಈ ಗೋರಿ ಕ್ರೀಮ್ದು ಕಮಾಲ್. ನೋಡ್ಕೊಂಬರ್ರಿ ಮತ್ತು ಗೋರಿ ಕ್ರೀಮಿನ ಕಮಾಲ್ ಹೆಂಗದಪ್ಪ ಅಂದಿ. ಏ ರಾಹುಲ, ಅದು ಏನ್ ಹೊಡ್ಕೊಂಡು ಸ್ಪ್ರೇ ಮಾರಿ ತುಂಬಾ.
ಬೈ, ನಾನು ಇನ್ನಾಗ ಬೆಳ್ಳಗಾಗ್ತೀನಿ ಬೈ, ನಂಗ ಹುಡುಗಿಯರ್ ಬೀಳ್ಬೇಕು. ಹಾ.
ಏ ರಾಹುಲ, ನೀನು ನನ್ನಂಗ್ ಬೆಳಗಾಗದಲ್ಲ, ಹಂಗಂದ್ರ ಸ್ಪ್ರೇ ಹೊಡ್ಕೋಬೇಡಲೇ. ಅದ್ರ ಸಲಕ ಗೋರಿ ಕ್ರೀಮ್ ಹಚ್ಕೋ. ನಾನು ಇದೇ ಕ್ರೀಮ್ ಹಚ್ಕೊಂಡಿ ಬೆಳ್ಳಗಾಗಿನಿ ನೋಡು. ಅವನ ಗೋರಿ ಕ್ರೀಮ್ ಟ್ರೈ ಮಾಡ್ಲೆ. ಮತ್ತ ನಾ ಈ 3 ತಿಂಗಳ ಗ್ಯಾಪ್ ಒಳಗ ಏನ್ ಕಿತ್ತುಗುಡ್ಡೆ ಹಾಕಿದ ಅಂದಿ ನಿಮ್ಗ ಅನ್ಸುತ್ತಿರ್ಬೋದು. 3 ತಿಂಗಳೊಳಗ ನೋಡ್ರಿ, ನಾವು ಓಣಿಗೆ ಒಜ್ಜಾದೆವು, ಊರಿಗೆ ಒಜ್ಜಾದೆವು, ಮನಿಗೆ ಒಜ್ಜಾದೆವು. ಮನ್ಯಾಗ ಮುಕ್ಳಿ ಮ್ಯಾಗ ಒದ್ದಿ ಎಲ್ರ ಕೆಲ್ಸಕ್ಕೆ ಹೋಗಲೇ ಬಾಡ್ಯಾ ಅಂದಿ ಒದ್ದಿ ಕಳಿಸ್ಬಿಟ್ರು. ಕಳ್ಸದ್ ಬಳಕ ನಾನು BA degree ಎಲ್ಲ ಮುಗಿಸಿದಪ್ಪ ಅಂದಿ ನಾನು ಇಂಟರ್ವ್ಯೂ ಕೊಡ್ಲಿಕ್ಕೆ ಬಂದೇ ಬಿಟ್ಟ. ಅದು ನಮ್ಮ ಮಂಜಣ್ಣನ ಬಲ್ಲಿ.
ಏನ್ರಿ, ಯಾವ ಸಬ್ಜೆಕ್ಟ್ 35 ಮಾರ್ಕ್ಸ್ ತೆಗ್ದೇ ಇಲ್ಲ ಅಲ್ರಿ ನೀವು? ಹಾ, ಕ್ಲಾಸ್ ಬಂದು ಏನ್ ಓದಕ್ ಬರ್ತೀರಾ ಇಲ್ಲ ಕತೆ ಮೇಸಕ್ ಬರ್ತೀರಾ ನೀವು? ಹಾ, ಏನ್ರಿ?
ಸರ ನಂದು ಏನು ಕೇಳ್ತೀರಿಪ್ಪ ನೀವು? ಬಾಜುದವ ಎರಡು ತೋರ್ಸಿನ ಅಟ್ಟೆ ಬರಿಬೇಕಾಗ್ತದ್ರಿ, ನಮಗರೇನು ಗಂಟ ಬರ್ತದ? ಅದು ಅಲ್ರಿ, ಕ್ಲಾಸಿಗೆ ನಾವು ಕತ್ತಿ ಕಲಿಕಾದ ಹೋಗಿಲ್ರಿ.
ಬಾಜು ಹುಡುಗಿಯರ್ ಇರ್ತಾರಲ್ರಿ, ನಮ್ಮನ್ನ ತಲೆ ಕೆಡಿಸ್ಕೆ ಮಾನಸಿ ಕೆಡಿಸಿ ಮಣ್ಣಾಗ ಹಾಕಿ ಮತ್ತೊಬ್ಬನ ಕೈ ಹಿಡಿದು ಹೋಗ್ಬಿಡ್ತಾರೆ.
ನಾ ಯಾವ ಮಾರಿ ತಗೊಂಡು ನಮ್ಮೂರ್ ಜಾತ್ರೆಗೆ ಬರ್ಲಿ? ನಮ್ಮ ಹುಡುಗಿ ಬ್ಯಾರೆ ಗಂಡ ಹಿಡ್ಕೊಂಡ್ ಬರ್ತಾಳ.
ವ್ಯಾಲೆಂಟೈನ್ಸ್ ಡೇ ಬತ್ರಿ ನಾವು ಸಿಂಗಲ್ ಸಾಯ್ಬೇಕು. ಎಡಿಟರ್, ಇದು ಕಟ್ ಮಾಡು.
ಕೀರ್ತಿ, ಇವತ್ ರಾತ್ರಿ ನೀನ್ ನಂಗೆ ಬೇಕು. ನಿನ್ನ ಫಿಗರ್ ನೋಡಿ ನಂಗೆ ತಲೆ ಕೆಟ್ಟೋಗ್ಬಿಟ್ಟಿದೆ. ಏಯ್, ಎಷ್ಟು ಲಕ್ಷ ಬೇಕಾದ್ರೂ ಕೇಳು, ನಿನ್ ಕಾಲ್ ಮುಂದೆ ಬಿಸಾಕ್ತೀನಿ. ಓಕೆ, ಇವತ್ ರಾತ್ರಿ ನೀನ್ ನಂಗೆ ಬೇಕು.
ಶಂಟ ಇವನು ಅವನು ಇದನ್ನು ನೋಡೋದು ಬಾಕಿ ಇತ್ತು. ನೋಡ್ ಕಾಕ, ನೀ ಇವತ್ತು ಮನ್ಯಾಗ ನಾಳೆ ಮಸೂಟ್ಗ್ಯಾಗ ಹತ್ತಾರಲ್ಲ, ಆ ಥರ ನಿಂದ ಬಾಳೆ ಅದ. ಅದು ಬಿಟ್ಟು ಕೀರ್ತಿ ಬೇಕು, ಶ್ರುತಿ ಬೇಕು. ಮನುಷ್ಯನ ಬಳಿ ಬ್ಯಾಂಕ್ ಅಕೌಂಟ್ ಇರ್ತದ ಇಲ್ಲ ಗೊತ್ತಿಲ್ಲ, ಆಧಾರ್ ಕಾರ್ಡ್ ಅಕೌಂಟ್ ರೀ ಗೊತ್ತಿಲ್ಲ. ಆದ್ರ ಪ್ರತಿಯೊಬ್ಬ ಮನುಷ್ಯ ಹುಟ್ಟ್ಯಾನಪ್ಪ ಅಂದ್ಮ್ಯಾಗ ಅವನ ಬಳಿ ಇನ್ಸ್ಟಾ ಅಕೌಂಟ್ ಇರಲೇಬೇಕು. ಅವ ಎಂಥ ಶಾಣೆ ಸುಳಿ ಮಗನೇ ಇರಲಿ, ಮಳ ಮಕಾಶಿನೇ ಇರಲಿ, ಆದ್ರೆ ಅವನ ಬಳಿ ಇನ್ಸ್ಟಾಗ್ರಾಮ್ ಇರಲೇಬೇಕು.
ನಿನ್ನ ಕಂಡ ಕ್ಷಣ ಆಹ ತುಂಬಿ ಮನ ಕಣ್ಣು ಕುಣಿದು ತನನ.
ನೋಡಕ್ಕ, ನೀವು ಹೆಣ್ಮಕ್ಳು ನಮ್ದು ಗಂಡಸರು ಮಾಡೋ ಆ್ಯಕ್ಟಿಂಗ್ ಎಲ್ಲ ನೀವು ಇನ್ಸ್ಟಾಗ್ರಾಮ್ ಒಳಗೆ ಮಾಡೋತ್ರಿ ಅಂದ್ರೆ ನಾವು
ಇದ್ದುರಾಗ ನನ್ನ ಕೊಟ್ಟಾರ.
ಈ ಥರ ಮಾಡ್ಬೇಕೇನು? ಇದ್ದೂರಾಗ ಇವ್ನಿಗೆ ಕೊಟ್ಟಾರ, ಅಲ್ಲೇ ಇವ್ನಿಗೆ ಮುಕುಳಿ. ಮೊನ್ನೆ ನಮ್ಮ ದೋಸ್ತಗ ಅವ್ನ ಹುಡುಗಿ ಕೈ ಕೊಟ್ಟಾಳ. ಕೈ ಕೊಟ್ಟ ಬಳಕ ನೋಡ್ರಿ, ಎಟ್ ಮಾನಸಿಕಾಗಿ 3 ಬೀರ್ ಹೊಡೆದಿ ಅವನ ಸಿಕ್ಕುದು ಶೇಂಗಾ ವಟಾಣಿ ನುಂಗಿ ಹೆಂಗೆ ಮಾನಸಿಕಾಗಿ ಡೈಲಾಗ್ ಹೊಡ್ಕೋತ ಕೂತೀನಿ.
ಏ ಹುಚ್ಚಿ, ನಾನೇನು ಮಾಡಿದ್ದೆ ನಿನಗೆ? ನನಗೆ ಬಿಟ್ಟು ಹೋದೆ ಅಲ್ಲ. ನಾನು ಏನಾದರೂ ಮೋಸ ಮಾಡಿದ್ದೆಯಾ ನಿನಗೆ? ನಾನು ಮೋಸ ಮಾಡಿಲ್ಲ ನಿನಗೆ.
ದೋಸ್ತ, ಹತ್ತದ ದೋಸ್ತ, ಇದು ನಿಂದು ಕರ್ಮ, ಕರ್ಮ ಹಾಕಿ ಕಾಡ್ತದ ದೋಸ್ತ. ಏನು ವಿಚಾರ ಮಾಡಬೇಡ, ಬೇಜಾರೇ ಆಲಕ್ ಹೋಗ್ಬೇಡ ದೋಸ್ತ. ಏನು ಮಾಡ ದೋಸ್ತ, ಮೋಸ ಮಾಡ್ಯಾಳ ನಿಮ್ಮ ಹುಡುಗಿ, ನನ್ನ ಹುಡುಗಿನೂ ಹಂಗೆ. ಈ ಕಡೆ ಒಂದು ಸೈಡ್ ಲವ್, ಈ ಕಡೆ ಓಕೆನೂ ಅಲ್ಲ, ಈ ಕಡೆ ಹೊಯ್ಕೊಳ್ಳೋದೂ ಅಲ್ಲ.
ನಂದು ತಪ್ಪು ಏನಿದೆ ಬಾ ತೋರಿಸು.
ಮಂಜಾಡ, ನೀವು ಹುಟ್ಟುದೇ ಒಂದು ದೊಡ್ಡ ತಪ್ಪಾಗ್ಯದ. ಅರೇ ಭಾಯ್, ನಂದೇನು ಕೇಳ್ತ ಭಾಯ್, ಮೊನ್ನೆ ನಾವು ಅಲ್ಲಿ ಕಾಲೇಜ್ ಬಲ್ಲಿ ಸುಮಾರು ಅವ್ನು ಹಿಂಗೆ ಗಾಡಿ ತೊಗೊಂಡು ಹೋಗಿದ. ಗಾಡಿ ತಂದು ಹೋಗೋಣ ತಡ ಅವ್ನ ಎಲ್ಲ ಹುಡುಗಿಯರು ನನ್ನ ಕಡೆ ನೋಡ್ಕತಿ, ಏ ಹೀರೋ ಬಂದ್ರೆ ಹೀರೋ ಫುಲ್ ಗಿಚ್ಚ ಮಾಮ ಅನ್ಕೋತಿ, ಮಾಮ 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 ಅನ್ಕೋತಿ, ಎಲ್ಲ ಬಡ್ದಾಡ್ತಾರೆ, ಎಲ್ಲ ಎಲ್ಲ ಎಲ್ಲ.
ನೀನಂದ್ರೆ ಸುಳ್ಳು, ಸುಳ್ಳಂದ್ರೆ ನೀನು. ನೆಕ್ಸ್ಟ್ ಕಾಗೆ ಆರಿಸ್ಬೇಕಂತಿದ್ದೆ ಲೇ ಲೇ.
ಏ ಭಾಯ್, I hope ನಿನಗೆ ಈ ವಿಡಿಯೋ ಇಷ್ಟ ಆಗ್ಯದ ಅನ್ಕೊಂಡಿದ್ದ. ಈ ವಿಡಿಯೋ ಇಷ್ಟ ಆಗಿತ್ತಂದ್ರ ಲೈಕ್ ಮಾಡು. ವಿಡಿಯೋ ಮುಗೀತಲ್ಲ. ಏ ಎಡಿಟರ್, ಇಂಟ್ರೋ ಹಾಕೋ. ಏ ಕ್ಯಾಮ್ರಾ ಬಂದ್ ಮಾಡ್ರ.
ಗಡಿಬಿಡಿ ಮಾಡಬ್ಯಾಡ ಗಂಗವ್ವ, ನಿನ್ನ ಗಡಿಗಿ ಒಡದೆತ್ತು ಸಂಗವ್ವ. ಕಡಿಬಿಡಿ ಮಾಡಬ್ಯಾಡ ಗಂಗವ್ವ.